ನಮಸ್ತೆ ಸ್ನೇಹಿತರೆ, youtubemadhyama ಚಾನಲ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ಕಡೆಯ ಎಪಿಸೋಡ್ನಲ್ಲಿ ನಾನು ನಮ್ಮ ಆರೋಗ್ಯದ ಬಗ್ಗೆ ನಮ್ಮ ಕಾಳಜಿ ಅನ್ನುವಂಥ ಒಂದು ಟಾಪಿಕ್ ಬಗ್ಗೆ ಮಾತಾಡಿದ್ದೆ. ಇವತ್ತು ಅದರ ಮುಂದುವರಿದ ಭಾಗನ ನಾವು ಮಾತಾಡೋಣ ಬನ್ನಿ.
Audio Jungle.
ನಮಸ್ತೆ ಸ್ನೇಹಿತರೆ, ಆಗಿನ ಜೀವನ ಶೈಲಿಯಲ್ಲಿ ನೂರರಿಂದ ನೂರಿಪ್ಪತ್ತು ವರ್ಷ ಬದುಕ್ತಾ ಇದ್ದಂತಹ ಮನುಷ್ಯ ಇವತ್ತು ಅರವತ್ತು ಅರವತ್ತೈದು ವರ್ಷಕ್ಕೆ ತನ್ನ ವಯ ಆಯಸ್ಸನ್ನು ಮುಗಿಸ್ಕೊಳ್ತಾ ಇದ್ದಾನೆ. ಇದಕ್ಕೆ ಕಾರಣ ಏನು ಅಂತ ತಿಳಿಯೋದಾದರೆ, ಮೊದಲನೇದಾಗಿ ಬರುವಂಥದ್ದು ನಮ್ಮ ಫುಡ್ ಹ್ಯಾಬಿಟ್, ಅಂದರೆ ಆಹಾರ ಕ್ರಮ. ಹಿಂದೆ ಆಹಾರ ಪದ್ಧತಿಯಲ್ಲಿ ಬಳಸ್ತಾ ಇದ್ದಂತಹ ಎಲ್ಲ ಆಹಾರ ಪದಾರ್ಥಗಳು ನ್ಯಾಚುರಲ್ ಆಗಿರ್ತಾ ಇದ್ದವು. ಮನೆ ಸುತ್ತಮುತ್ತ ಬೆಳೆಸ್ತಾ ಇದ್ದರು. ಯಾವುದೇ ರೀತಿಯ ಪೆಸ್ಟಿಸೈಡ್ಸ್ ಆಗಲಿ ಕೆಮಿಕಲ್ಗಳನ್ನಾಗಲಿ ಬಳಸ್ತಾ ಇರಲಿಲ್ಲ. ಅದೇ ಇವತ್ತು ಕೃಷಿ ಅನ್ನೋದು ಕೂಡ ಒಂದು ಕಮರ್ಷಿಯಲ್ ಆಗಿದೆ. ಇವತ್ತು ಒಂದು ಬೆಳೆಯನ್ನು ಒಬ್ಬ ರೈತ ತೆಗಿಬೇಕಂದ್ರೆ ಮೂರರಿಂದ ನಾಲ್ಕು ಸಲ ಅದಕ್ಕೆ ಪೆಸ್ಟಿಸೈಡ್ಸನ್ನು ಉಪಯೋಗಿಸಲೇಬೇಕಾಗತ್ತೆ. ಅದನ್ನು ನಾವು ಎಷ್ಟೇ ಕ್ಲೀನ್ ಮಾಡಿ ತಿಂದರೂ ಕೂಡ ಸಮ್ ಪರ್ಸೆಂಟ್ ಆಫ್ ಪೆಸ್ಟಿಸೈಡ್ಸ್ ನಮ್ಮ ದೇಹವನ್ನು ಸೇರಿಕೊಳ್ಳುತ್ತೆ. ಇದು ಕೂಡ ನಮಗೆ ಇವತ್ತು ಮಾರಕವಾಗಿರುವಂಥದ್ದು. ಎರಡನೇ ಅಂಶ ಆಗಿ ನಾವು ತಗೊಳ್ಳೋದಾದರೆ ಆಕ್ಸಿಜನ್, ನಾವು ಉಸಿರಾಡುವಂತಹ ಗಾಳಿ. ಮುಂದೆ ಹಿಂದಿನ ಕಾಲದಲ್ಲಿ ನೀವು ಯಾವುದೇ ರೀತಿಯಂತಹ ಹೊಗೆ ಉಗುಳುವಂತಹ ಗಾಡಿಗಳು ಇರಲಿಲ್ಲ. ನ್ಯಾಚುರಲ್ ಆದಂಥ ಎತ್ತಿನ ಬಂಡಿಗಳು, ಕುದುರೆ ಗಾಡಿಗಳು ಈ ಥರದನ್ನು ಉಪಯೋಗಿಸ್ತಾ ಇದ್ದರು. ಅದೇ ನಾವು ಇವಾಗ ಪ್ರೆಸೆಂಟ್ ಸಿಚುವೇಶನ್ ನೋಡಿದರೆ ಕೆಮಿ ಕೆಮಿಕಲೈಸ್ಡ್ ಆಕ್ಸಿಜನ್ನೇ ನಾವು ಜಾಸ್ತಿಯಾಗಿ ಕನ್ಸ್ಯೂಮ್ ಮಾಡ್ಕೊತಾ ಇದ್ದೀವಿ. ಜಸ್ಟ್ ನೀವು ಒಂದು ಹಂಡ್ರೆಡ್ ಮೀಟರ್ ಇಲ್ಲ ಒಂದು ಫಿಫ್ಟಿ ಮೀಟರ್ ವಾಕ್ ಮಾಡಿ ಬಂದು ನಿಮ್ಮ ಮುಖನ ಒಂದು ವೈಟ್ ಬಟ್ಟೆಯಲ್ಲಿ ಅಥವಾ ಒಂದು ವೈಟ್ ಟಿಶ್ಯೂನಲ್ಲಿ ಜಸ್ಟ್ ನೀವು ಕ್ಲೀನ್ ಮಾಡಿ ನೋಡಿದ್ರೆ ಅದರ ಕಾಣಿಸುತ್ತೆ ನಿಮಗೆ ಬ್ಲ್ಯಾಕ್ ಆಗಿರುವ ಅಂಶ. ಅಂದರೆ ನಾವು ಅದೇ ಗಾಳಿನ ಇನ್ಹೇಲ್ ಎಕ್ಸೆಲ್ ಮಾಡ್ತಾ ಇರ್ತೀವಿ. ದಿನ ಪ್ರತಿ ದಿನದ ಇಪ್ಪತ್ನಾಲ್ಕು ಗಂಟೆನೂ ಅದನ್ನೇ ಉಸಿರಾಡ್ತಾ ಇರ್ತೀವಿ. ಅದು ಗಾಡಿಯ ಕೆಮಿಕಲ್ ಆಗಿರ್ಬೋದು ಅಥವಾ ಇಂಡಸ್ಟ್ರಿಯಲ್ ಉಗುಳುವಂತಹ ಕೆಮಿಕಲ್ ಆಗಿರ್ಬೋದು, ಅದನ್ನೇ ನಾವು ಉಸಿರಾಡ್ತಾ ಅದನ್ನೇ ನಾವು ಉಸಿರಾಡ್ತಾ ಇರ್ತೀವಿ. ಇದೇ ನಮಗೆ ಮಾರಕವಾಗಿರ್ತಾ ಇದೆ. ಇನ್ನೊಂದು ಅಂಶ ಏನಂತ ಹೇಳಿದರೆ ನಾವು ಕುಡಿಯುವಂತಹ ನೀರು. ಮನುಷ್ಯನ ದೇಹ ಅನ್ನೋದು ಎಪ್ಪತ್ತು ಪರ್ಸೆಂಟ್ ಮಿನರಲ್ ಕಂಟೆಂಟ್ ಆಗಿರ್ತದೆ. ಆದರೆ ನಾವು ಇವತ್ತು ಕುಡಿಯುವಂಥ ನೀರು ಕಂಪ್ಲೀಟ್ ಡೆಡ್ ವಾಟರ್. ಅಂದರೆ ನಮ್ಮ ಪೂರ್ವಜಕರು ಪೂರ್ ನಮ್ಮ ಪೂರ್ವಜಕರು ನಮ್ಮ ಹಿಂದಿನ ಕಾಲದಲ್ಲಿ ನಮ್ಮ ಪೂರ್ವಿಕರು ಬಳಸ್ತಿದ್ದಂತಹ ನೀರು ಬಾವಿ ನೀರು, ಕೆರೆ ನೀರು, ಹರಿಯುವಂತಹ ನೀರು, ಈ ನೀರಿನಲ್ಲಿ ಈ ನೀರನ್ನು ಉಪಯೋಗಿಸ್ತಾ ಇದ್ದರು. ಇದರಲ್ಲಿ ಯಥೇಚ್ಛವಾದಂತಹ ಮಿನರಲ್ ಕಂಟೆಂಟ್ಗಳು ಅವರ ದೇಹಕ್ಕೆ ಸಿಗ್ತಾ ಇತ್ತು. ಅದೇ ಇವತ್ತು ಪ್ರೆಸೆಂಟ್ ಸಿಚುವೇಶನ್ ನೋಡಿದ್ರೆ ನಾವು ಕುಡಿಯುವಂಥ ನೀರು ಕಂಪ್ಲೀಟ್ಲಿ ಡೆಡ್ ವಾಟರ್. ಅಂದರೆ ನಾವು ಉಪಯೋಗಿಸುವಂಥ ಬಿಸ್ಲೆರಿ ನೀರು ಇರ್ಬೋದು, ಅಥವಾ ಐದು ರೂಪಾಯಿ ಕಾಯಿನ್ ಹಾಕಿ ತಗೊಂಬರುವಂತಹ ನೀರಿರ್ಬೋದು, ಅಥವಾ ಸಂಪಲ್ಲಿ ಸ್ಟೋರೇಜ್ ಆಗಿರುವಂತಹ ನೀರಾಗಿರ್ಬೋದು. ಇದರಲ್ಲಿ ಯಾವುದೇ ರೀತಿಯ ಮಿನರಲ್ ಕಂಟೆಂಟ್ಗಳು ನಮಗೆ ಸಿಗ್ತಾ ಇಲ್ಲ. ಇದು ಕೂಡ ಒಂದು ಇವತ್ತಿನ ಕಾಯಿಲೆಗೆ ಒಂದು ಮಾರಕವಾದ ಅಂಶ ಅಂತ ನಾವು ಹೇಳ್ಬೋದು. ಹಾಗೆ ನಮ್ಮ ಸೂರ್ಯನ ಬೆಳಕು ಸೂರ್ಯನ ಬೆಳಕು ಅನ್ನುವಂಥದ್ದು ಮಾನವನ ದೇಹಕ್ಕೆ ತುಂಬಾ ಇಂಪಾರ್ಟೆಂಟ್ ಆದ ಅಂಶ. ಏನಕ್ಕೆ ಅಂತ ಹೇಳಿದ್ರೆ, ಸೂರ್ಯನ ಕಿರಣಗಳು ನಮ್ಮ ಮೈ ಮೇಲೆ ಸ್ಪರ್ಶ ಮಾಡಿದಾಗ ನಮಗೆ ವಿಟಮಿನ್ ಡಿ ಅನ್ನೋದು ಕ್ರಿಯೇಟ್ ಆಗುತ್ತೆ. ಇದು ನಿಮ್ಮ ಹಿಂದಿನ ಪೂರ್ವಿಕರು ಯಥೇಚ್ಛವಾಗಿ ವ್ಯವಸಾಯೇತರ ಚಟುವಟಿಕೆಯಲ್ಲಿ ಇದ್ದರಿಂದ ಸೂರ್ಯನ ಜೊತೆ ಸಂಪರ್ಕ ಇತ್ತು ಅವರಿಗೆ, ಸೂರ್ಯನ ಕಿರಣಗಳು ಅವರ ಭೂ ದೇಹಕ್ಕೆ ಬೀಳ್ತಾ ಇದ್ವು, ವಿಟಮಿನ್ ಡಿಯ ಕೊರತೆ ಅವ್ರಿಗೆ ಆಗ್ತಾ ಇರಲಿಲ್ಲ. ಬಟ್ ಇವತ್ತು ನಾವು ಮುಂದುವರ್ ಮುಂದುವರಿದ ಜೀವನ ಶೈಲಿಯಲ್ಲಿ I T B T ಇರ್ಬೋದು, ಸಾಫ್ಟ್ವೇರ್ ಅವರು ಇರ್ಬೋದು, ನೈಟ್ ಶಿಫ್ಟ್ನಲ್ಲಿ ಕೆಲಸ ಮಾಡ್ತಾರೆ, ಹಗಲಲ್ಲಿ ಮಲ್ಕೊತಾರೆ, ಅವರಿಗೆ ಸೂರ್ಯನ ಕಿರಣಗಳ ಸ್ಪರ್ಶನೇ ಆಗೋದಿಲ್ಲ. ಅದೇ ಕೆಲವು ಹೋಟೆಲ್ ಇಂಡಸ್ಟ್ರಿಯಲ್ಲಿ ವರ್ಕ್ ಮಾಡೋರು ಬೆಳಗ್ಗೆ ನಾಲ್ಕು ಗಂಟೆಗೆ ಅವರು ಹೋಟೆಲ್ ಇಂಡಸ್ಟ್ರಿ ಒಳಗಡೆ ಸೇರಿಕೊಂಡ್ರೆ ರಾತ್ರಿ ಆಚೆ ಬರ್ತಾರೆ, ಇವರಿಗೆ ಸೂರ್ಯನ ಕಿರಣಗಳ ಅಭಾವ ಆಗುತ್ತೆ, ವಿಟಮಿನ್ ಡಿಯ ಕೊರತೆ ಆಗುತ್ತೆ. ಅದನ್ನು ನಾವು ಇವತ್ತು ಸಪ್ಲಿಮೆಂಟ್ರಿ ರೂಪದಲ್ಲಿ, ಮೆಡಿಸಿನ್ ರೂಪದಲ್ಲಿ ತಗೊತಾ ಇದ್ವಿ. ಪ್ರಕೃತಿಯಿಂದ ಇದು ಫ್ರೀಯಾಗಿ ಉಚಿತವಾಗಿ ಸಿಗುತ್ತೆ, ಆದರೆ ನಾವು ಇವತ್ತು ದುಡ್ಡು ಕೊಟ್ಟು ಕೊಂಡು ಕೊಂಡುಕೊಳ್ಳುವಂತಹ ಪರಿಸ್ಥಿತಿ ಬಂದಿದೆ. ಇನ್ನೊಂದು ಬಂದು ಅತಿ ಮುಖ್ಯವಾಗಿ ನಮಗೆ ಬೇಕಾಗಿರೋದು ಭೂಮಿ ಸ್ಪರ್ಶ. ಭೂಮಿ ನಮಗೆ ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳಿ, ನಮ್ಮ ದೇಹದಲ್ಲಿ ಕಾಯಿಲೆಗಳ ninety nine point nine nine percent disease and ಡಿಸಾರ್ಡರ್ಸ್ಗೆ ಕಾರಣ lack of blood circulation and poor oxygen level ಅಂತ ಹೇಳ್ತೀವಿ. ನಮ್ಮ ದೇಹದಲ್ಲಿ ಸರಿಯಾದ ಪ್ರಮಾಣದಲ್ಲಿ ರಕ್ತ ಪರಿಚಲನೆ ಆಗದೇ ಇರೋದು ಹಾಗೂ ಆಮ್ಲಜನಕದ ಕೊರತೆ ಅಂತ ಕರಿತೀವಿ. ಇದಕ್ಕೂ ಭೂಮಿಗೂ ಏನು ಸಂಬಂಧ ಅನ್ನೋದನ್ನ ನಾನು ಮುಂದಿನ ಎಪಿಸೋಡ್ನಲ್ಲಿ ನಿಮಗೆ ಡೀಟೇಲ್ ಆಗಿ ತಿಳಿಸ್ತೀನಿ. ಅಲ್ಲಿಯವರೆಗೂ ನಮಸ್ತೆ, thank you, all the best ಅಂತ ಹೇಳ್ತಾ, ಮತ್ತು ನಮ್ಮ ಚಾನಲ್ನ ನೀವು ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಆರೋಗ್ಯದ ಮಾಹಿತಿಯನ್ನು ಪಡೆಯಿರಿ ಅಂತ ಹೇಳ್ತಾ ನಮಸ್ತೆ, ನಮಸ್ತೆ.